ರೀ, ಯಾಕ್ರಿ ನನ್ನ ಯಾಕೆ ಕರೆದ್ರಿ? ಅಲ್ಲೇ ಒಳಗೆ ಹೊರೆ ಐತ್ರಿ, ನಾನು ಹೊರೆ ಮಾಡಾತಿದ್ದೆ, ಎದಕ್ಕೆ ಕರೆದ್ರಿ ನೀವು? ಏ ಮಾರಾಯ್ತಿ, ಹೊರೆ ಮಾಡುವಂತಿ, ಹೊರೆ ಹೊರೆ ಅಂತೀಯಲ್ಲ, ನನ್ನೂ ಒಂದು ಸ್ವಲ್ಪ ವಿಚಾರಿಸ್ಕೊ. ಹಾಂ, ಬರೇ ಹಗಲೆಲ್ಲ ಬರೇ ಹೊರೆನ ಅಂತಿರ್ತೀಯಲ್ಲ, ಬಾ ಇಲ್ಲೇ ಕುಂದ್ರ ಬಾ ಒಂದೀಟ. ಹಾಂ, ನಾನಾ ಕುಂದ್ರಾಕ ಒಲ್ಲೆಪ್ಪ, ಅತ್ತಿ ನೋಡಿದ್ರಂದ್ರೆ ನನ್ನ ಬೈತಾರ, ನಾನು ಹೊಕ್ಕೀನಿ. ನೋಡ್ರಿ, ಅತ್ತಿ ರೂಪಕ್ಕಗೆ ಬೇರೆ ಆರಾಮಿಲ್ಲ, ಹೀಗಾಗಿ ಅತ್ತಿ ಬೈತಾರ, ನಾನು ಹೊರೆ ಮಾಡ್ಬೇಕ್ರಿ, ಹೋಗ್ಬೇಕ್ರಿ ನಾನು. ನೋಡು, ನಾನು ಇವತ್ತು ಖುಷಿಯಿಂದ ಅದೇನಿ, ನಿನ್ನ ಮುಂದೆ ಒಂದು ವಿಚಾರ ಹೇಳ್ಬೇಕಂತ ಬಂದೇನಿ. ಬಾ ಕುಂದ್ರ ಬಾ, ಒಂದು ಐದು ನಿಮಿಷ ಏನಾಗೋದಿಲ್ಲ. ನೋಡು, ನಮ್ಮ ಕಂಪ್ನಿಯಾರ ನನಗೆ ಬೈಕ್ ಕೊಟ್ಟಾರ, ಮತ್ತು ಶ ಇವ ಈ ತಿಂಗಳಿಂದ ನಂದು ಪಗಾರನೂ ಹೆಚ್ಚಿಗೆ ಆಗೈತಿ. ಮತ್ತು ನಾ ಏನು ಮಾಡ್ಬೇಕಂತ ಮಾಡೇನಿ, ಒಂದು ವಾರ ನಾನು ನೀನು ಎಲ್ಲಾರ ಆರಾಮ ಎಲ್ಲಾರ ಟ್ರಿಪ್ಪಿಗೆ ಹೋಗಿ ಬರೋಣ, ಸುತ್ತಾಡ್ಕೊಂಬರೋಣ ಅಂತ ಮಾಡೇನಿ. ಅದನ್ನು ನಿನಗೆ ಹೇಳಾಕ ಕರ್ಯಾಕತ್ತೀನಿ, ನೀನು ಬರವಲ್ಲೆಲ್ಲ. ಹ್ಞೂ, ಟ್ರಿಪ್ಪಿಗೆ ಹೋಗೋದಾ ಸುತ್ತಾಡಾಕ? ಅಯ್ಯೋ, ಅತ್ತಿಯಾರು ಕಳಿಸ್ಬೇಕಲ್ರಿ ನಮ್ಮನ್ನು, ಕಳಿಸ್ಬೇಕಲ್ಲ ಅವರು. ಅವನ ಜೊತೆಗೆ ನಾನು ಮಾತಾಡ್ತೇನೆ, ನಾನು ಜೊತೆ ನಾನು ಹೊಕ್ಕೇನಂದ್ರೆ ಆಕೆ ಅವ್ವ ಏನು ಅನ್ನಂಗಿಲ್ಲ, ಕಳಿಸ್ತಾಳ. ನೀನು ಸುಮ್ಮನೆ ಬರೋದು ಒಂದು ಮಾಡಿ ನನ್ನ ಕೂಡ. ಅಲ್ರಿ, ಈಗ ಹೆಂಗೆ ಹೋಗಾಕತ್ತಿ? ಮನ್ಯಾಗ ರೂಪಕ್ಕಗ ಆರಾಮಿಲ್ಲ. ಅದನ್ನೆಲ್ಲ ಅವ್ವ ಅದಾಳ, ಅವ್ವ ನೋಡ್ಕೋತಾಳ, ನೀನು ಸುಮ್ಮನೆ ನನ್ನ ಕೂಡ ಬರೋದು ಒಂದು ಮಾಡು. ಏನು ಒಳ್ಳೆಯ ವಯಸ್ಸಾದ ಇದು ಹಳೆ ಹೆಣ್ಮಗಳು ಮಾತಾಡ್ದಂಗೆ ಮಾತಾಡ್ತಿಲ್ಲ, ನಮಗೇನು ಈಗಿನ ಮಹಾ ವಯಸ್ಸಾಗೈತೆ ಅಲ್ಲ. ಈಗ ಮದುವೆಯಾಗಿ ಎರಡು ಮೂರು ತಿಂಗಳಾಗೈತಿ, ಬರೇ ನೀ ಕೆಲಸ ಮನೆ ಕೆಲಸ ಅಂತ ಹೇಳ್ತೀಯಲ್ಲ. ನಾನು ಹಗಲೆಲ್ಲ ಕೆಲ್ಸಕ್ಕೆ ಹೋಗಿ ಬಂದಿರ್ತೇನೆ, ಸುಸ್ತಾಗಿ ಬಂದಿರ್ತೇನೆ. ಹಾಂ, ಮಾ ಚೆಂದಾಗಿ ಎರಡು ಮಾತು ನಕ್ಕೊತ ಮಾತಾಡಬೇಕು. ನಿಮ್ಗೇನು ಕುಡಿಯಾಕ ಏನು ಕೊಡಲಿ ಚಹಾ ಅಂತ ಕೇಳ್ತೀಯ, ವಿಚಾರಿಸ್ತೀಯ? ಅಯ್ಯೋ ರೀ, ನನಗೂ ಭಾಳ ಆಸೆ ನಿಮ್ಮ ಕೂಡ ಮಾತಾಡ್ಕೊತ ಕುಂದಿರ್ಬೇಕಂತ, ಆದ್ರೆ ನನಗೆ ಅತ್ತಿಯಾರು ನೋಡಿದ್ರೆ ಭಾಳ ಹೆದರಿಕೆ ಆಕತ್ರಿ. ಏನಿಲ್ಲ, ನಾಳೆ ಸಂಡೇ ಐತಿ, ನಾನು ಎರಡು ಸಿನ್ಮಾಕ್ಕೆ ಟಿಕೆಟ್ ತೊಗೊಂಬಂದೇನಿ, ಡೆವಿಲ್ ಪಿಕ್ಚರ್ ನೋಡಕ್ಕೆ ಹೋಗೋಣಂತ ಇಬ್ಬರು. ನೀನು ಸಜ್ಜಾಗಿರ, ನಾ ಎಲ್ಲ ಅವ್ವಾಗ ಹೇಳಿ ನಿನ್ನ ಕರ್ಕೊಂಡು ಹೋಕ್ಕೇನಂತ. ರೀ, ಪಿಕ್ಚರಿಗಾ? ಅಯ್ಯೋಪ್ಪ, ಹೋಗು, ನನಗೆ ಚಹಾ ಮಾಡ್ಕೊಂಬರೋಗು, ನನಗೆ ನಿನಗೆ ಕೂಡ ಇಲ್ಲೇ ಹಾಕ್ಕೊಂಬ, ಇಬ್ಬರು ಕುಡಿನಂತ ಚಹಾ ಮಾಡ್ಕೊಂಬರೋಗು. ಹ್ಞೂ, ಆತ್ರಿ, ಹೊಕ್ಕೇನು, ಮಾಡ್ಕೊಂಬರ್ತೇನೆ ರೀ. ಇಲ್ಲಿ ನೋಡ್ರಿ, ಇಲ್ಲೇ ನಾನು ನಿಮ್ಗೆ ಚಹಾ ಮಾಡ್ಕೊಂಬನ್ರಿ, ಬಿಸಿ ಬಿಸಿ ಚಹಾ ಮಾಡ್ಕೊಂಬನ್ನಿ, ನನಗೆ ನಿನಗೆ ಕುಡಿಯೋಕೆ ತೊಗೊಂಬಂದೇನಿ ರೀ, ತಗೋರಿ ಕುಡೀರಲ್ಲ. ನೋಡಿಲ್ಲೇ ನಾನು ಏನು ತೊಗೊಂಬಂದೇನಿ ನಿನಗೆ, ನೋಡಿದೆ ಅಂದ್ರೆ ಆಶ್ಚರ್ಯ ಆಕ್ಕಿದಿ ಮತ್ತು ಖುಷಿನ ಆಕ್ಕಿದಿ. ಬಾ ಈತ ಕುಂದ್ರು ಬಾ.
ಏನ್ರಿ ಇದು ಹೂವು ನೋಡಿಲ್ಲಿ ಬಾ, ಇತ್ತಾಗ ಕುಂದ್ರ ಬಾ, ತಿನ್ ಬಾ, ಇಬ್ಬರು ಕೂಡಿ ತಿಂದ ಚಾ ಕುಡಿನಂತ ಬಾ. ರೀ ಅಲ್ಲಿ ಅತ್ತಿ ಯಾರು ಕರ್ದಂಗೆ ಆತ್ರಿಪ್ಪ, ನಾ ಒಂದಿಟ ಹೋಗಿ ನೋಡಿ ಬರ್ಲೇನ್ರಿ? ಬ್ಯಾಡ ಅಂದೆ, ಹೇಳ್ದೆ ಅಷ್ಟು ಕೇಳ. ತಗೋ ಬಾ, ಇತ್ತ ಕುಂದ್ರ ಬಾ. ಅಯ್ಯಯ್ಯೋ, ನನ್ಗೆ ಯಾಕೆ ಹೆದರಿಕೆ ಬರಾಕತ್ತೈತ್ವಾ ಯವ್ವ. ಹಲೋ ಫ್ರೆಂಡ್ಸ, ನೀವು ಹೆಂಗದಿರಿ? ಖುಷಿಯಾಗಿದ್ದೀರೇನ್ರಿ? ನಾನು ನೀವು ಖುಷಿಯಾಗಿದ್ದೀರಿ ಅಂತ ತಿಳ್ಕೊತೇನೆ ರೀ. ಹಂಗೆ ನಮ್ಮ ಚಾನಲ್ನ ನೋಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Please subscribe my channel. Thank you.